ಮುಖ್ಯಮಂತ್ರಿಗಳ ಹೆಸರಿಗೆ ಕಳಂಕ ತರ್ತಕ್ಕ ದೃಷ್ಟಿಯಲ್ಲಿ ಈ ಒಂದು ಮೂಡ ಪ್ರಕರಣ, ನನ್ನ ಮೆರಿಟ್ ಪ್ರಕರಣಕ್ಕೆ ಹೋಗುವುದಿಲ್ಲ. ವಕೀಲರು ಕೂಡ ಎಲ್ಲ ಇದ್ದಾರೆ, ತಿಳುವಳಿಕೆ ಇದ್ದವರು ಇದ್ದಾರೆ. ಯಾವುದೇ ಬಹುಶಃ ನಾವು ನೇರವಾಗಿ ಹೇಳ್ಬೇಕಂತ ಹೇಳಿದ್ರೆ ಅದು ಬಹುಶಃ ಒಂದು ಪ್ರಕರಣ ಅಲ್ಲ ಅಂತ ಹೇಳಿದ್ರೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಆ ಒಂದು ಏನು ಸೈಟ್ ತಗೊಂಡಾರೆ, ಅದಕ್ಕೆ ನೇರವಾಗಿ ಸಿದ್ದರಾಮಯ್ಯನ ಭಾಗಿದಾರರಲ್ಲ. ಆದ್ರೂ ಕೂಡ ಅವರ ಮೇಲೆ ನೋಟಿಸ್ ಮಾಡಿರ್ತಕ್ಕಂಥದ್ದು, ಅವರ ಮೇಲೆ ಕೇಸು ಮಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥದ್ದು ಸರಿಯಲ್ಲ ಅಂತ ಹೇಳುದು ಎಲ್ಲ ತಿಳುವಳಿಕೆ ಇದ್ದಂತ ಕಾನೂನು ತಜ್ಞರ ಅಭಿಪ್ರಾಯ. ಬಹುಶಃ ಈ ರಾಜ್ಯದಲ್ಲಿ ಅನೇಕ ಕಾನೂನು ತಜ್ಞರು ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ. ಆದ್ದರಿಂದ ನಾವು ಹೇಳ್ತಕ್ಕಂಥದ್ದು, ಬಹುಶಃ ಈ ರಾಜ್ಯದಲ್ಲಿ ಹಿಂದುಳಿದ ವರ್ಗದ ಒಬ್ಬ ಮುಖ್ಯಮಂತ್ರಿನ ಹತ್ಯೆ ಮಾಡ್ತಕ್ಕಂಥ ಪ್ರಯತ್ನದಲ್ಲಿ ಇಡೀ ಹಿಂದುಳಿದ ವರ್ಗದ ಒಕ್ಕೂಟದ ಜನ ನಿನ್ನೆ ದೊಡ್ಡ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಇಡೀ ದಲಿತ, ಪರಿಶಿಷ್ಟ ಜಾತಿ, ದುರ್ಬಲ ವರ್ಗದ, ಹಿಂದುಳಿದ ವರ್ಗ ಎಲ್ಲ ನಾಯಕರು, ಬಹುಶಃ ಅನೇಕ ಜನ ಹಿಂದುಳಿದ ವರ್ಗ ಸೇರಿರ್ತಕ್ಕಂಥ ಸ್ವಾಮೀಜಿಗಳು ಕೂಡ ಇದರ ವಿರುದ್ಧ ತಮ್ಮ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಅನೇಕ ಬುದ್ಧಿಜೀವಿಗಳು ಇದರ ವಿರುದ್ಧ ಮಾತಾಡಿದ್ದಾರೆ. ಆದ್ದರಿಂದಾಗಿ ಇದರಿಂದ ಪ್ರಕರಣ ಬಹುಶಃ ಕಾಂಗ್ರೆಸ್ ಪಕ್ಷಕ್ಕೆ ತೊಂದರೆ ಕೊಡಬೇಕು, ಪಕ್ಷದ ಹೆಸರನ್ನು ಕೆಡಿಸಬೇಕು, ಆ ಮೂಲಕ ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷದ ಮೇಲೆ ಕಪ್ಪು ಚುಕ್ಕಿಯನ್ನ ಇಡಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ಬಹುಶಃ ನಮ್ಮ ದೇಶದ ನಾಯಕರುಗಳಾದಂತ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ಬೋದು, ಸೋನಿಯಾ ಗಾಂಧಿ ಅವರು ಇರ್ಬೋದು, ಇವರ ಮೇಲೆ ಒಂದು ತಪ್ಪು ಅಭಿಪ್ರಾಯವನ್ನು ಜನರಿಗೆ ಮೂಡಿಸ್ತಕ್ಕಂಥ ದೃಷ್ಟಿಯಲ್ಲಿ ಈ ಒಂದು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಜನತೆಗೆ ಅವರ ಏನು ತಪ್ಪು ಮಾಡ್ತಾರೆ ಅದನ್ನ ಬಯಲಿಗೆ ತರ್ತಕ್ಕಂಥ ಕೆಲಸವನ್ನ ಬಹುಶಃ ಈ ಒಂದು ಪ್ರತಿಭಟನೆ ಮೂಲಕ ನಾವು ಮಾಡ್ತಾ ಇದ್ದೀವಿ. ಬಹುಶಃ 31ನೇ ತಾರೀಕಿಗೆ ಇನ್ನೊಂದು ಪ್ರತಿಭಟನೆ ಎಲ್ಲ ಮುಖಂಡರು ಇಟ್ಟುಕೊಂಡು ಬಹುಶಃ ಬೆಂಗಳೂರಿನ ಮತ್ತೊಂದು ಜಾಥಾ ನಡೀಲಿಕ್ಕಿದೆ. ಬಹುಶಃ ಇದೆಲ್ಲವನ್ನು ಕೂಡ ನಾನು ತಮ್ಮ ಗಮನಕ್ಕೆ ತರ್ತಾ, ಇದೊಂದು ಸಂಪ್ರದಾಯ ವಿರುದ್ಧವಾಗಿ ನಡೆದಿರ್ತಕ್ಕಂಥ ಒಂದು ಪ್ರಕರಣ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಬಹುಶಃ ಈ ಒಂದು ಕ್ರಮದಿಂದಾಗಿ ಬಹುಶಃ ಇಡೀ ರಾಜ್ಯದ ಸಮಸ್ತ ಹಿಂದುಳಿದ ವರ್ಗದ ಶೋಷಿತ ಸಮಾಜದ ಮೇಲೆ ಒಂದು ದ್ವೇಷದ ದೃಷ್ಟಿಯಿಂದ ಮಾಡ್ತಕ್ಕಂಥ ತೊಂದರೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದ ತಮ್ಮನ್ನೆಲ್ಲ ವಂದಿಸಿ ನನ್ನ ಒಂದೆರಡು ಮಾತನ್ನು ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ರಾಹುಲ್ ಗಾಂಧಿ ಅವರಿಗೆ, ಖರ್ಗೆ ಸಾಹೇಬರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ.